ಕೈ ಮುಗಿದು ಬೇಡುವೆನು ಒಂದೇ ಕೂಸು ಮರಿಯ ಮಾಡಿದವನು ತಂದೆ. ಅವನ ಮರೆಯದಿರು, ಮನವ ಒಡೆಯದಿರು. ಮಗುವಲ್ಲಿ ಮುತ್ತಿಟ್ಟು ಎದೆಗಪ್ಪಿಕೊಂಡ, ಕನಸನ್ನೇ ನಿನಗಾಗಿ ಬದಿಗಿಟ್ಟುಕೊಂಡ. ಅವಮಾನ ಪರಿತ್ಯಾಗ ನಿನಗಾಗಿ ಎಲ್ಲ, ಅವನಿಗೇನು ಇಲ್ಲ. ಮಗುವಂತೆ ಮುತ್ತಿಟ್ಟು ಜೋಪಾನ ಮಾಡು, ಹಣ ಕೊಟ್ಟರೆ ಸಿಗೋದಿಲ್ಲ ಅವನೆದೆಯ ಗೂಡು. ಕೈ ಮುಗಿದು ಬೇಡುವೆನು ಒಂದೇ, ಕೂಸು ಮರಿಯ ಮಾಡಿದವನು ತಂದೆ. ನನ್ನ ಸಾಹಿತ್ಯ ಯಾರಿಗೆಲ್ಲ ಇಷ್ಟ ಆಗೈತೆ ಅವರೆಲ್ಲ ಕಮೆಂಟ್ ಮಾಡಿ. ಚೆನ್ನಾಗಿಲ್ಲ ಅಂದ್ರೂ ಕಮೆಂಟ್ ಮಾಡ್ರಿ, ಚೆನ್ನಾಗಿದ್ರು ಕಮೆಂಟ್ ಮಾಡ್ರಿ. ಪ್ಲೀಸ್ ಫಾಲೋ ಮಾಡಿ, ನಮ್ಮಂತ ಹಳ್ಳಿ ಪ್ರತಿಭೆಗಳನ್ನ ಬೆಳೆಸಿ. ನಮಸ್ಕಾರ.